ರಾಮಣ್ಣ,
ಅತ್ತೆ, ಇವತ್ತು ತುಂಬಾ ಚೆನ್ನಾಗಿ ಕಾಣಕತ್ತಿದಿ ನೋಡು.
ಆ ಆ ಕವಿತಾ, ಈ ಮನೆಗೆ ನೀನು ಸೊಸೆಯಾಗಿ ಬರ್ತೀಯ ಅಂತ ಈಗಿರ್ತಾನೆ ಹವಾ ಹಾಕ್ಬೇಡಮ್ಮ.
ಹೌದಿಲ್ಲ ಅತ್ತೆ?
ಹ್ಮ್.
ತುಂಬಾ ಸಂತೋಷ ನೋಡಮ್ಮ.
ರಾಮಣ್ಣ, ಇಂದು ದೀಪಾವಳಿ ಹಬ್ಬ, ಇವತ್ತು ಈ ಸಡಗರ ಹಬ್ಬ ಆಗೋದಕ್ಕೆ ಕಾರಣನೇ ನೀನು. ಚಿಕ್ಕ ಚಿಕ್ಕ ಇರುವಾಗ ಈ ಮಕ್ಕಳನ್ನು ಈ ಮನೆಗೆ ಕರೆದುಕೊಂಡು ಬಂದೆ. ಕರೆದುಕೊಂಡು ಬಂದು ನನ್ನ ಜೀವನವನ್ನು ಉದ್ಧಾರ ಮಾಡಿದೆ. ನಿನ್ನ ಋಣವನ್ನು ನಾನು ಹೇಗೆ ತೀರಿಸ್ಲಪ್ಪ, ಹೇಗೆ ತೀರಿಸ್ಲಿ?
ಚೇ ಚೇ, ಅಕ್ಕ ತಮ್ಮಂದಿರ ನಡುವೆ ಋಣದ ಮಾತೇಕಕ್ಕ? ನಾವು ಚಿಕ್ಕವರಿದ್ದಾಗ ಎತ್ತ ತಾಯಿಯನ್ನು ಕಳೆದುಕೊಂಡಾಗ ಆ ತಾಯಿಯ ಸ್ಥಾನದಲ್ಲಿ ನೀ ನಿಂತು ನನ್ನನ್ನು ಸಾಕಿ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದೆಯಲ್ಲಕ್ಕ. ಇದಕ್ಕಿಂತ ದೊಡ್ಡ ಋಣ ಇನ್ನೇನಿದೆ ಅಕ್ಕ, ಇನ್ನೇನಿದೆ ಅಕ್ಕ?
ಹೋಗ್ಲಿ ಬಿಡುತ್ತಮ್ಮ, ಈ ಸಂತೋಷ ಸಮಯದಲ್ಲಿ ನೊಂದುಕೊಳ್ಳಬೇಡ. ಅಂದಾಗೆ ನಾನೊಂದು ಮಾತು ಕೇಳ್ತೀನಿ, ಇನ್ನೂ ಒಂದು ಆಸೆ ಇದೆ, ನಡೆಸಿಕೊಡ್ತೀನಪ್ಪ?
ಅಕ್ಕ, ಅದೇನಂತ ಹೇಳಕ್ಕ. ನೀನು ಕಾಲಿಂದ ತೋರಿಸಿದರೆ ನಾನು ಅದನ್ನು ತಲೆಯ ಮೇಲೆ ಹೊತ್ತುಕೊಂಡು ನೆರವೇರಿಸಿ ಕೊಡ್ತೇನಕ್ಕ. ಹೇಳಕ್ಕ, ಅದೇನಂತ ಹೇಳು.
ಹೇಳ್ತೀನಿ ತಮ್ಮಣ್ಣ, ಹೇಳ್ತೀನಪ್ಪ, ಹೇಳ್ತೀನಿ. ನೋಡು, ಹಾ, ನಾನು ಈ ಚಿಕ್ಕ ಮಗ ಇದ್ದಾನಲ್ಲ ಶಿವರುದ್ರ, ಇವನು ಕವಿತಾವನ್ನು ಕೊಟ್ಟು ಮದುವೆ ಮಾಡ್ತೀಯ ಅಂತ ನನಗೆ ಮಾತು ಕೊಡಪ್ಪ. ಇದೊಂದು ದೊಡ್ಡ ಆಸೆಯಿಂದ ನಾನು ನಿನ್ನ ಹತ್ರ ಬೇಡಿಕೊಳ್ಳೋದು, ನಿನ್ನ ಹತ್ರ ಶರಗೊಟ್ಟಿ ಬೇಡಿಕೊಳ್ತೀನಿ, ದಯವಿಟ್ಟು ತಮ್ಮ, ಇಲ್ಲ ಅಂತ ಮಾತ್ರ ಹೇಳಬೇಡಪ್ಪ.
ಅಕ್ಕ, ಇದಕ್ಕಿಂತ ದೊಡ್ಡ ಸಂಪತ್ತು ಇನ್ನೇನಿದೆ? ನೀನು ಬಾಯಿ ಬಿಟ್ಟು ಬೇರೆ ಕೇಳಬೇಕಾ ಅಕ್ಕ? ನಿನ್ನ ಆಸೆಯಂತೆ ನನ್ನ ಮಗಳನ್ನು ನಿನ್ನ ಮಗನಿಗೆ ಕೊಟ್ಟು ಮದುವೆ ಮಾಡುತ್ತೇನೆ, ಸರಿನಾ ಅಕ್ಕ?
ಹಾ ಹಾ ಕವಿತಾ ಬಾರ ಇಲ್ಲಿ. ಹಾ ನೋಡು ಕವಿತಾ, ನೀನು ತಾಯಿಲ್ಲ ತಪ್ಪಲಿ ಅಂತ ಯಾವತ್ತೂ ನಿಂತುಕೊಳ್ಳಬೇಡ. ಈ ಅತ್ತಿ ನಿನಗೋಸ್ಕರ ಯಾವಾಗ್ಲೂ ಇರ್ತಾಳೆ. ಆದಷ್ಟು ಬೇಗನೆ ನಿಮ್ಮಿಬ್ಬರು ಮದುವೆ ಮಾಡ್ತೀನಿ. ನೀನು ನಮ್ಮ ಶಿವರುದ್ರ ಮನ್ಸಾರಿ ಪ್ರೀತಿ ಮಾಡ್ತಿದ್ರ ಅಲ್ಲ ಕಳ್ಳಿ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ರೇನು? ಮುಂದಿನ ತಿಂಗಳೇ ನಿಮ್ಮಿಬ್ಬರನ್ನು ಮದುವೆ ಮಾಡ್ತೀನಿ, ಸರಿಯೇನು?
ನೋಡು ಅತ್ತೆ, ಇದರಲ್ಲಿ ನಂದೇನಿದೆ? ನೀವ್ ಹೇಗೆ ಹೇಳ್ತಿರೋ ಹಾಗೆ ನಡೆದುಕೊಳ್ಳೋದೇ ನನ್ ಧರ್ಮ. ಆಯ್ತಾ ಅತ್ತೆ?
ಆ ಚೀ ಕಳ್ಳಿ.
ಅಮ್ಮ, ಅಮ್ಮ,
ಬಾರಪ್ಪ ಬಾ. ಅಲ್ಲ, ಯಾಕ್ರು ಇಷ್ಟು ಲೇಟಾಗಿ ಬಂದ್ರಿ?
ಅಮ್ಮ,
ಎದ್ದಾಡ್ರಪ್ಪ. ಆ ದೇವರು ನಿಮ್ಮಿಬ್ಬರಿಗೆ ನೂರು ವರ್ಷ ಆಯುಷ್ಯ ಕೊಟ್ಟು, ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ.
ಮಾವ, ನೀವು ಆಶೀರ್ವಾದ ಮಾಡಿ.
ನೀವಿಬ್ಬರು ಚೆನ್ನಾಗಿರಿಯಪ್ಪ. ಆ ದೇವರು ನಿಮಗೆ ನೂರು ವರ್ಷ ಆಯುಸ್ ಕೊಟ್ಟು ಕಾಪಾಡೋದು.
ಆ ಕವಿತಾ ಬಾಯಿ, ಇವತ್ತು ದೀಪಾವಳಿ. ಈ ಮನೆಯ ನಂದ ದೀಪ ನಿನ್ನ ಕೈಯಾರೆ ಬೆಳಗಬೇಕು. ಇನ್ನು ಮುಂದೆ ಈ ಮನೆಯ ಆಗು ಹೋಗುಗಳನ್ನು ನೋಡಿಕೊಳ್ಳಬೇಕಾದವರು ನೀನು. ಬನ್ನಿ, ಎಲ್ಲರೂ ದೀಪವನ್ನು ಬೆಳಗೋಣ.
ಆಯ್ತು ಅತ್ತೆ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅತ್ತಿ ಮಗನಾದಳು, ಮಗಳು ಮಗನಾದಳು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಒಂದು ಮಗನಾಯಿತು, ಒಂದು ಮಗವಾಯಿತು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾ.